ನಮಸ್ಕಾರ ವೀಕ್ಷಕರೇ, RLJ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗೋಕಾಕ್ ಜಾರಕಿಹೊಳಿ ಸಾಹುಕಾರ್ ಗೃಹ ಕಚೇರಿಗಳಿಗೆ ಭೇಟಿ ನೀಡಿ ಆಮಂತ್ರಣ ಕೊಡಲಾಯಿತು. ಗೋಕಾಕ್ ಮತಕ್ಷೇತ್ರದ ಸಾರಥಿ ಶ್ರೀ ಅಂಬಿರಾವ್ ಪಾಟೀಲ್ ರವರು ಶುಭ ಹಾರೈಸಿದ್ರು. 55 ಕೆಜಿಯ ತೂಕದ ಐದು ಜನರಿಗೆ, 58 ಕೆಜಿಯ ತೂಕದ ಇಬ್ಬರಿಗೆ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಲು ಅವಕಾಶ ಇರುತ್ತದೆ. 55 ಕೆಜಿ ಐದು ಜನರಿಗೆ, 58 ಕೆಜಿ ಇಬ್ಬರಿಗೆ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಲು ಅವಕಾಶ ಇರುತ್ತದೆ. 2-4-2025 ಬುಧವಾರದಂದು ಸಂಜೆ 4 ಗಂಟೆಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೈದಾನದಲ್ಲಿ ಕಬಡ್ಡಿ ಪಂದ್ಯಾವಳಿಗಳು ನಡೆಸಲಾಗುವುದು. ಈ ಕಬಡ್ಡಿ ಪಂದ್ಯಾವಳಿ ಮ್ಯಾಟ್ ಮೇಲೆ ನಡೆಯುತ್ತವೆ. ಮ್ಯಾಟ್ ಕೊಟ್ಟ ದಾನಿಗಳು ಸನ್ಮಾನ್ಯ ಶ್ರೀ ರಾಹುಲ್ ಸತೀಶ್ ಜಾರಕಿಹೊಳಿ, ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು. ಪ್ರವೇಶ ಫೀ 301. ಪ್ರಥಮ ಬಹುಮಾನ 7001, ಶ್ರೀ ಯಲಗೌಡ ಪಾಟೀಲ್ ಆರ್ಮಿ, ಶ್ರೀ ನಿಂಗಪ್ಪ ಜನಕಟ್ಟಿ ಆರ್ಮಿ. ದ್ವಿತೀಯ ಬಹುಮಾನ 5001, ಶ್ರೀ ಗಂಗಪ್ಪ ತಳಕಟ್ನಾಳ್. ತೃತೀಯ ಬಹುಮಾನ 3001, ಶ್ರೀ ಮಂಜುನಾಥ್ ಮುಂಡಿಗನಾಳ್, ಶ್ರೀ ರವೀಂದ್ರ ಕನಗಾರ್. ಟ್ರೋಫಿ ದಾನಿಗಳು: ಪ್ರಥಮ ಟ್ರೋಫಿ 3 ಪುಟ, RLJ news report Mallappa Goudar. ದ್ವಿತೀಯ ಟ್ರೋಫಿ 2 ಪುಟ, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಲಪ್ಪ ಸಣ್ಣ ಪೈಗೋಳ್. ತೃತೀಯ ಟ್ರೋಫಿ 1 ಪುಟ, ಡ್ರೈವರ್ ಸುರೇಶ್ ಗೌಡರ್. ನಿರೂಪಣೆ ಕರೆಪ್ಪ ದಳವಾಯಿ, ವಾಸುಗಸ್ತಿ, ಆನಂದ್ ಮಾಲದಿನ್ನಿ, ಕೆಎನ್ ಕುರಗುಂತ್. ವಿದ್ಯುತ್ ವ್ಯವಸ್ಥೆ ಕಲ್ಲಪ್ಪ ಮಾಲದಿನ್ನಿ, ಯಲ್ಲಪ್ಪ ನಾಯಿಕ್, ಮಲ್ಲಪ್ಪ ಮಾಲದಿನ್ನಿ. ವ್ಯವಸ್ಥಾಪಕರು ಶ್ರೀ ಮಹರ್ಷಿ ವಾಲ್ಮೀಕಿ ಯುವಕ ಸಂಘ, ಶ್ರೀ ಲಕ್ಷ್ಮೀದೇವಿ ಯುವಕ ಸಂಘ, ಶ್ರೀ ಬಸವೇಶ್ವರ ಯುವಕ ಸಂಘ. ಊಟದ ವ್ಯವಸ್ಥೆ ಶ್ರೀ ಬ್ರಹ್ಮಲಿಂಗೇಶ್ವರ ಕಮಿಟಿ ವತಿಯಿಂದ. ನಿರಂತರ ಸುದ್ದಿಗಾಗಿ RLJ news Gokak. ಇದಾಗಿತ್ತು ಇವತ್ತಿನ RLJ news. ನಮಸ್ತೆ.